ನಮಸ್ಕಾರ ಗುರುವೇ, welcome to Kadakk Cinema. Kantara chapter one ಸಿನಿಮಾದಿಂದ ಒಂದು ಬಿಗ್ ಅಪ್ಡೇಟ್ ಇದೆ. ನಿಜಕ್ಕೂ ರಿಷಬ್ ಶೆಟ್ಟರು kannada cinemaದ ಮಾರ್ಕೆಟ್ ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ತಾ ಇರೋದ್ರಲ್ಲಿ ಮುಂದೆ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. kantara ಸಿನಿಮಾ ಯಾರು ಅನ್ಕೊಳ್ಳದ ರೀತಿಲಿ ದೇಶದಾದ್ಯಂತ ಭರ್ಜರಿ ಹಿಟ್ ಆಯ್ತು. ಮೊದಲು ಕನ್ನಡದಲ್ಲಿ ಹಬ್ಬಿದ್ದ kantaraದ ಕಿಚ್ಚು ಇಡೀ ದೇಶವನ್ನೇ ವ್ಯಾಪಿಸ್ತು. kantaraದ ಕ್ಲೈಮ್ಯಾಕ್ಸ್ ನೋಡಿ ಸಾಕಷ್ಟು ಜನ ಥ್ರಿಲ್ ಆದ್ರು. kantaraಗೆ ಈ ಲೆವೆಲ್ ರೆಸ್ಪಾನ್ಸ್ ಬಂದಿದ್ದೇ ತಡ ಶೆಟ್ರು kantara ಸಿನಿಮಾದ ಪ್ರೀಕ್ವೆಲ್ ನ ರೆಡಿ ಮಾಡ್ಕೊಂಡ್ಬಿಟ್ರು. kantara chapter one ಶುರು ಆಯ್ತು. ಇವತ್ತಿನ ನಮ್ಮ ವಿಡಿಯೋದಲ್ಲಿ kantara chapter one ನ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಒಂದರ ಬಗ್ಗೆ ನೋಡ್ಕೊಂಬರೋಣ ಬನ್ನಿ. ಈಗ ಸದ್ಯಕ್ಕೆ Rishab shetty ಅಂಡ್ ಟೀಮ್ ಕುಂದಾಪುರದಲ್ಲಿ ಬೀಡ್ಬಿಟ್ಟಿದೆ. ಸಿನಿಮಾವನ್ನ hombale films ಗ್ರ್ಯಾಂಡ್ ಸ್ಕೇಲ್ ನಲ್ಲಿ ರೆಡಿ ಮಾಡೋದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಚಾಪ್ಟರ್ ಒನ್ ಶೂಟಿಂಗ್ ಈಗ ಕುಂದಾಪುರದಲ್ಲಿ ಶುರುವಾಗಿದೆ. ಅಲ್ಲಿ ಸುಮಾರು ಇಪ್ಪತ್ತು ದಿನಗಳ ಕಾಲ ಶೂಟ್ ನಡೆಯಲಿದೆಯಂತೆ. ಔಟ್ಡೋರ್ ಸೀನ್ಗಳನ್ನ ಅಲ್ಲಿನ ಸುತ್ತಮುತ್ತಲ ಕಾಡುಗಳಲ್ಲೇ ಪ್ಲಾನ್ ಮಾಡಲಾಗಿದೆ. ಹಾಗೆ ಕುಂದಾಪುರದಲ್ಲಿ ಒಂದು ಬಿಗ್ ಬಡ್ಜೆಟ್ ಸೆಟ್ ಅನ್ನ ಹಾಕಲಾಗಿದೆ. ರಾಮೋಜಿ ಫಿಲಂ ಸಿಟಿ ಆದ್ಮೇಲೆ ನೆಕ್ಸ್ಟ್ ಬಿಗ್ಗೆಸ್ಟ್ ಸೆಟ್ ಇದೆ ಅಂತೆ. ಸುಮಾರು ಇನ್ನೂರು ಇಂಟು ಇನ್ನೂರು ಫೀಟ್ ಇರುವಂತಹ ಈ ಇಂಡೋರ್ ಸೆಟ್ ಟೆಕ್ನಾಲಜಿ ವೈಸ್ ಸಖತ್ತಾಗಿದೆಯಂತೆ. ಸೆಟ್ ನಲ್ಲಿ ಏರ್ ಕಂಡೀಷನಿಂಗ್ ಇದೆ, ಡಬ್ಬಿಂಗ್ ಸ್ಟುಡಿಯೋ ಹಾಗೂ ಎಡಿಟಿಂಗ್ ಸೂಟ್ ಕೂಡ ಇದೆ. ಪ್ರೊಡಕ್ಷನ್ ಸೈಡ್ ಇಂದ ಸಿನಿಮಾಗೆ ಬೇಕಾಗಿರುವಂತಹ ಸ್ಟ್ರಾಂಗ್ ಬ್ಯಾಕಪ್ ಅನ್ನ ನೀಡಲಾಗಿದೆಯಂತೆ. ಸುಮಾರು ಆರ್ನೂರು ಜನ ಕಾರ್ಪೆಂಟರ್ಗಳು ಹಾಗೂ ಟೆಕ್ನಿಷಿಯನ್ಗಳು ಸೆಟ್ ವರ್ಕ್ ಆಗಿ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಸನ್ ಟೀಮ್ ಕೂಡ ಕುಂದಾಪುರಕ್ಕೆ ಹೋಗಿದೆ. ಕುಂದಾಪುರದಲ್ಲಿ ಆಕ್ಟರ್ಗಳಿಗೆ ಕಲರಿ ಪಟ್ ಹಾರ್ಸ್ ರೈಡಿಂಗ್ ಹೇಳ್ಕೊಡ್ಲಾಗ್ತಾ ಇದೆಯಂತೆ. ಶೂಟಿಂಗ್ ನಲ್ಲಿ ಅತಿ ದೊಡ್ಡ ಸ್ಟಂಟ್ ಸೀಕ್ವೆನ್ಸ್ ಅನ್ನ ಶೂಟ್ ಮಾಡೋ ಹಾಗೆ ಕಾಣಿಸ್ತಾ ಇದೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಸೆಟ್ ಅನ್ನ ಪ್ರೊಡಕ್ಷನ್ ಹೌಸ್ ಮುಂದಿನ ಪ್ರಾಜೆಕ್ಟ್ ಗಳಿಗೂ ಕೂಡ ಯೂಸ್ ಮಾಡೋ ಸಾಧ್ಯತೆ ಇದೆ. ಹಾಗೆ ಬೇರೆ ಸಿನಿಮಾಗಳಿಗೂ ರೆಂಟ್ ಕೊಡುವಂತಹ ಸಾಧ್ಯತೆ ಕೂಡ ಇದೆಯಂತೆ. ಅಲ್ಲಿನ ನೇಚರ್ ಅಲ್ಲಿ ಸಾಕಷ್ಟು ಸಿನಿಮಾಗಳು ಸಿದ್ಧವಾಗ್ತಾ ಇರೋದ್ರಿಂದ ಈ ಸೆಟ್ಟು ಹಲವು kannada cinemaಗಳಿಗೆ ಯೂಸ್ ಆಗ್ಬೋದು. ಇದು hombale films ನ ಒಳ್ಳೆ ಮೂವ್ ಅಂತ ಹೇಳ್ಬೇಕು. Kantara chapter one exclusive ಸುದ್ದಿ ಏನಪ್ಪಾ ಅಂದ್ರೆ, Amazon Prime Video Kantara chapter one ಸಿನಿಮಾವನ್ನ ಬರೋಬ್ಬರಿ ನೂರ ಇಪ್ಪತ್ತೈದು ಕೋಟಿಗೆ ಬೈ ಮಾಡಿದೆಯಂತೆ. ಪ್ರೈಮ್ ವಿಡಿಯೋ ಇದನ್ನ ಅವಾಗ್ಲೇ ಬೈ ಮಾಡಿತ್ತು, ಆದ್ರೆ ಎಷ್ಟಕ್ಕೆ ಬೈ ಮಾಡಿದೆ ಅಂತ ಗೊತ್ತಾಗಿರ್ಲಿಲ್ಲ. ಪ್ರೀ ರಿಲೀಸ್ಗೂ ಮುಂಚೆ ಪ್ರೈಮ್ ಇಷ್ಟು ಭರ್ಜರಿ ಮೊತ್ತಕ್ಕೆ ಇತ್ತೀಚಿನ ದಿನಗಳಲ್ಲಿ ಬೈ ಮಾಡಿರುವಂತಹ ಏಕೈಕ kannada cinema Kantara chapter one. ಕೆಲವು ಮೂಲಗಳ ಪ್ರಕಾರ ಈ ಸಿನಿಮಾದ ಬಡ್ಜೆಟ್ ಬಂದು ಸುಮಾರು ನೂರು ಕೋಟಿ ಅಂತೆ. ಸೊ ಪ್ರೈಮ್ ವಿಡಿಯೋ ಬೈ ಮಾಡಿರುವಂತಹ ಪ್ರೈಸ್ ನೋಡಿದ್ರೆ ಥಿಯೇಟ್ರಿಕಲ್ ಅಲ್ಲಿ ಏನ್ ಬರುತ್ತೆ ಅದೆಲ್ಲ ಪ್ರೊಡ್ಯೂಸರ್ಸ್ಗೆ ಪ್ರಾಫಿಟ್. kantara ಸಿನಿಮಾ ಸುಮಾರು ಹದಿನಾಲ್ಕು ಕೋಟಿಯಲ್ಲಿ ತಯಾರಾಗಿ ನಾನೂರು ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಅನ್ನ ಮಾಡಿ ಭರ್ಜರಿ ಹಿಟ್ ಆಗಿತ್ತು. ಈಗ ಈ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಬಹುದು ಕಾದ್ ನೋಡ್ಬೇಕು. ಹಾಗೆ ಈ ಸಿನಿಮಾಗೆ ಹೀರೋಯಿನ್ ಆಗಿ ರುಕ್ಮಿಣಿ ವಸಂತ್ ಅವರು ಸ್ಕ್ರೀನ್ ಟೆಸ್ಟ್ ಕೊಟ್ಟಿದ್ದಾರೆ. ಬಹುತೇಕ ಅವರು ಹೀರೋಯಿನ್ ಆಗಿ kantara chapter one ನಲ್ಲಿ ಇರ್ತಾರೆ ಅನ್ನೋ ಸುದ್ದಿಗಳು ಕೂಡ ಇದೆ. ರುಕ್ಮಿಣಿ ಅವರು ಇದೇ hombale films ಪ್ರೊಡಕ್ಷನ್ಸ್ ನ ಬಗೀರಾ ಸಿನಿಮಾದಲ್ಲೂ ನಾಯಕಿಯಾಗಿದ್ದಾರೆ. ಶಿವಣ್ಣ ಅವ್ರ ಜೊತೆಗೆ ಭೈರತಿ ರಣಗಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಸಪ್ತ ಸಾಗರದ ನಂತರ ರುಕ್ಮಿಣಿ ಅವರಿಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಗಳೇ ಸಿಗ್ತಾ ಇದೆ. ಈಗಾಗಲೇ Kantara chapter one first look video release ಆಗಿದ್ದು, ರಿಷಬ್ರ ಲುಕ್, ಮೇಕಿಂಗ್ ಹಾಗೂ ಮ್ಯೂಸಿಕ್ ಗೆ ಆಡಿಯನ್ಸ್ ಆಲ್ ಓವರ್ ಇಂಡಿಯಾ ಫಿದಾ ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಗೂಸ್ ಬಂಪ್ಸ್ ಕೊಟ್ಟಂತಹ ಫಸ್ಟ್ ಲುಕ್ ಟೀಸರ್ ಇದೊಂದೇ ಅಂತ ಅನ್ಸುತ್ತೆ. ಸಿನಿಮಾದ ಶೂಟಿಂಗ್ ಕೆಲಸಗಳು ಒಳ್ಳೆ ಪೇಸಲ್ ಸಾಗ್ತಾ ಇದೆ. ಸಿನಿಮಾ ಮುಂದಿನ ವರ್ಷದ ಆರಂಭದಲ್ಲಿ ತೆರೆಗೆ ಬರುವಂತಹ ಸಾಧ್ಯತೆ ಇದೆ. ನಟನೆ ಹಾಗೂ ನಿರ್ದೇಶನ Rishab shetty ಅವರದೆ. ರೈಟಿಂಗ್ ನಲ್ಲಿ ಅನಿರುದ್ಧ್ ಮಹೇಶ್ ಹಾಗೂ ಶನಿಲ್ ಗುರು ರಿಷಬ್ರಿಗೆ ಸಾಥ್ ಕೊಟ್ಟಿದ್ದಾರೆ. ರಿಷಬ್ ರ all time music director Ajaneesh ಅವರು ಈ ಸಿನಿಮಾದ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಅರವಿಂದ್ ಕಶ್ಯಪ್ ಅವರ ಸಿನಿಮಾಟೋಗ್ರಫಿ ಕೂಡ ಇದೆ. ಒಟ್ನಲ್ಲಿ ಸ್ಟಾರ್ಟಿಂಗ್ ಇಂದಾನೆ ರಿಷಬ್ ಶೆಟ್ಟರ Kantara chapter one starting stage ಅಲ್ಲೇ ಒಳ್ಳೆ ಹೈಪ್ ತಗೊಂಡಿದೆ. ಸಿನಿಮಾ ಎಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ ಸಿನಿ ರಸಿಕರು ಕಾಯ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಸಿಗ್ತೀನಿ ಮುಂದಿನ ಒಳ್ಳೆ ಕಂಟೆಂಟ್ ಜೊತೆಗೆ. ಕಂಟೆಂಟ್ ಬರ್ದಿರೋದು ವಿನೋದ್ ಎನ್ ಕುಮಾರ್ ಹಾಗೂ ಅದಕ್ಕೆ ಧ್ವನಿ ಆಗಿರೋದು ಮನು. Signing off.